ಹಾಯ್ ಎವ್ರಿವನ್, ಇವತ್ತು ಒಂದು ಮನೆಮದ್ದು ಹೇಳ್ತಾ ಇದ್ದೀನಿ. ಯಾವುದಂದರೆ ಬಾಲಗ್ರಹ ದೋಷಕ್ಕೆ ಒಂದು ಮನೆಮದ್ದು. ಮಕ್ಕಳಿಗೆ ಹೆಚ್ಚಿನದಾಗಿ ಹುಟ್ಟಿದ ಮಕ್ಕಳಲ್ಲಿ ಬಾಲಗ್ರಹ ದೋಷ ಕೆಲವರಿಗೆ ಕಾಣಿಸ್ಕೊಳ್ಳುತ್ತೆ. ಈ ಬಾಲಗ್ರಹ ದೋಷದಿಂದ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡ್ಕೊಳ್ಳೋಕ್ಕೆ, ಅಂದರೆ ಮಗುವಿನ ಹಠ, ಚೇಷ್ಟೆ, ರಗಳೆ, ಅವು ಮಾ ಕೆಲವೊಂದು ಚೇಷ್ಟೆಗಳು, ಹಠ ಹಿಡಿಯೋದು, ರಚ್ಚೆ ಮಾಡೋದು, ಕಣ್ಣೆಲ್ಲ ಮೇಲು ಮಾಡ್ತಾರೆ, ಕೈಯೆಲ್ಲ ಹಿಂಡ್ಕೊಳ್ಳೋದು, ಇದೆಲ್ಲ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಬೇಕು. ಗ್ರಹಗಳ ಚಲನೆಯಲ್ಲಿ ಏರುಪೇರಾದಾಗ ಈ ಥರ ಬಾಲಗ್ರಹ ದೋಷ ಆಚೆ ಈಚೆ ಆಗ್ತಾ ಇರುತ್ತೆ. ಅಂದರೆ ಒಂದೊಂದು ತಿಂಗಳಲ್ಲಿ ಚೆನ್ನಾಗಿ ಸಮಾಧಾನವಾಗಿರ್ತಾರೆ, ಒಂದು ತಿಂಗಳಲ್ಲಿ ತುಂಬ ರಚ್ಚೆ ಹಿಡ್ದು ಬಿಡ್ತಾರೆ. ನಾವು ಯಾವ ಥರ ಅಂದರೆ ಅಮಾವಾಸ್ಯೆ ಮುಂಚೆ, ಹುಣ್ಣಿಮೆಯ ಮುಂಚೆ, ಮೊದಲ ಒಂದು ದಿನ ಮುಂಚೆ ಮಕ್ಕಳಿಗೆ ಮಾತ್ರೆಯನ್ನು ಕೊಡ್ತೀವಿ. ಅದು ಯಾವ ಥರ, ಫಸ್ಟು ಒಂದು ವರ್ಷದ ತನಕ ಬಾಲಗ್ರಹ ಪುಸ್ತಕವನ್ನು ತೊಟ್ಲಡಿ ಇಟ್ಟು ಇಡೋದ್ರಿಂದ ಮಾತ್ರೆಯನ್ನು ಏನು ಕೊಡೋದಿಲ್ಲ, ಇಡ್ತೇವೆ. ಅದರಿಂದ ಸ್ವಲ್ಪ ಬಾಲಗ್ರಹ ದೋಷ ಕಡಿಮೆ ಆಗುತ್ತೆ ಅನ್ನೋ ಅನ್ನೋ ವಾಡಿಕೆ. ಸೊ ಅದು ಹೌದು ಕೂಡ, ನಿಜ ಕೂಡ. ಮತ್ತು ಬಾಲಗ್ರಹ ತೈಲವನ್ನು ಮಗು ರಗಳೆ ಮಾಡ್ತಿದೆ, ಜೋರು ಜೋರಾಗಿ ಅಳ್ತಾ ಇದ್ದಾಗ ಈ ತೈಲವನ್ನು ಮಗುವಿನ ಕಂಕುಳು, ನೆತ್ತಿ, ಬೆನ್ನು, ಕುತ್ತಿಗೆ ಎಲ್ಲ, ಕಾಲು, ಅಂಗಾಲು ಇದಕ್ಕೆಲ್ಲ ಹಚ್ಚೋದ್ರಿಂದನೂ ಕೂಡ ರಚ್ಚೆ ಹಿಡಿಯೋದು, ರಗಳೆ ಮಾಡೋದು, ಹಠ ಮಾಡೋದು ಕಡಿಮೆ ಮಾಡ್ತಾರೆ. ಒಂದು ವರ್ಷದ ನಂತರ ಮಕ್ಕಳಿಗೆ ವರ್ಷಕ್ಕನುಗುಣವಾಗಿ ಒಂದು ವರ್ಷಕ್ಕೆ ಅರ್ಧ ಅಥವಾ ಒಂದು ಮಾತ್ರೆ ಕೊಟ್ಟು, ಎರಡು ವರ್ಷಕ್ಕೆ ಎರಡು ಮಾತ್ರೆ, ಹೀಗೆ ನಾಲ್ಕು ವರ್ಷ ತನಕ ಕೊಡ್ತಾರೆ. ಹೀಗೆ ಅದನ್ನು ಜೇನುತುಪ್ಪದ ಜೊತೆ ಬೇಕಾದರೂ ಕೊಡ್ಬೋದು, ನೀರಿನ ಜೊತೆ, ಬಿಸಿ ನೀರಿನ ಜೊತೆ ಕೊಡ್ಬೋದು, ಶುಂಠಿ ರಸದ ಜೊತೆ ಕೊಡ್ಬೋದು. ಹೀಗೆ ಕೊಡೋದ್ರಿಂದ ಮಕ್ಕಳು ತುಂಬ ಹಠ ಮಾಡೋದು, ರಚ್ಚೆ ಹಿಡಿಯೋದು, ರಗಳೆ ಮಾಡೋದು, ಕಿರ್ಚೋದು, ಕಣ್ಣೆಲ್ಲ ಮೇಲ್ ಮಾಡೋದು, ಇದೆಲ್ಲ ಮಾಡೋದನ್ನ ಕಡಿಮೆ ಮಾಡ್ತಾರೆ. Thank you, ಧನ್ಯವಾದಗಳು.